ಸಂಪ್ರಯಾಥ೯ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಾಗರ ಪಂಚಮಿಯ ಶುಭಾಶಯಗಳು. ಇಂದು ನಾಗರ ಪಂಚಮಿಯ ವಿಶೇಷತೆ ತಿಳಿಯೋಣ. ಭಾರತೀಯ ಸಂಸ್ಕೃತಿಯಲ್ಲಿ ನಾಗದೇವತೆಗೆ ವಿಶೇಷ ಸ್ಥಾನವಿದೆ. ಪ್ರತಿ ವರ್ಷದ ಶ್ರಾವಣ ಮಾಸದ ಶುದ್ಧ ಪಂಚಮಿಯಲ್ಲಿ ಆಚರಿಸಲ್ಪಡುವ ನಾಗರ ಪಂಚಮಿ ಹಬ್ಬ ಹಳೆಯ ಕಾಲದಿಂದಲೇ ಹಿಂದೂ ಧರ್ಮದಲ್ಲಿ ಶ್ರದ್ಧೆಯಿಂದ ಆಚರಿಸಲಾಗುತ್ತದೆ. ಇದು ನಾಗದೇವರ ಪೂಜೆಗೆ ಸಮರ್ಪಿತವಾದ ದಿನವಾಗಿದ್ದು, ಜಾತಿ, ವರ್ಣ, ಪ್ರಾಂತ ನಿಮಿತ್ತವಿಲ್ಲದೆ ಎಲ್ಲರೂ ಈ ಹಬ್ಬವನ್ನು ಶ್ರದ್ಧೆಯಿಂದ ಆಚರಿಸುತ್ತಾರೆ. ಇನ್ನು ನಾಗರ ಪಂಚಮಿಯ ಹಿನ್ನೆಲೆ. ನಾಗದೇವರುಗಳನ್ನು ಹಿಂದೂ ಧರ್ಮದಲ್ಲಿ ಪ್ರಕೃತಿಯ ರಕ್ಷಕರೆಂದು ನೆನೆಸಲಾಗುತ್ತದೆ. ವಿಷ್ಣುವಿನ ಶಯನಾಸನವಾಗಿರುವ ಆದಿಶೇಷ, ಶಿವನ ತಲೆಯಲ್ಲಿ ಸರ್ಪಭೂಷಣ, ಭೂಗರ್ಭದ ಸಂರಕ್ಷಣೆಗೆ ಕಾರಣರಾದ ಅನೇಕ ನಾಗದೇವತೆಗಳು ನಮ್ಮ ಪುರಾಣಗಳಲ್ಲಿ ಉಲ್ಲೇಖವಾಗಿವೆ. ನಾಗರ ಪಂಚಮಿಯ ಹಬ್ಬವು ಭೂಮಿಯ ಮತ್ತು ಪ್ರಕೃತಿಗೆ ಕೃತಜ್ಞತೆ ಸಲ್ಲಿಸುವ ಆಚರಣೆ ಎಂದು ಹೇಳಬಹುದು. ಈ ದಿನ ಅಂತರ್ಜಲದ ರಕ್ಷಣೆ, ಬೀಜ ಸಂರಕ್ಷಣೆ ಹಾಗೂ ಸರ್ಪ ಜನಾಂಗದ ಸಂರಕ್ಷಣೆ ಸಂಬಂಧಪಟ್ಟ ವಿಶ್ವಾಸಗಳು ಜನಜೀವನದಲ್ಲಿ ಬೇರೂರಿವೆ. ಇನ್ನು ಆಚರಣೆ ಹೇಗೆ ಮಾಡಬೇಕು? ಈ ದಿನ ಹಾಲಿನಿಂದ ನಾಗದೇವರಿಗೆ ಅಭಿಷೇಕ ಮಾಡಲಾಗುತ್ತದೆ. ಬಿಲ್ವದ ಮರದ ಬಳಿ ಅಥವಾ ಹೋಬಳಿಯ ಬಿಲದಲ್ಲಿರುವ ನಾಗರ ಹೂಲೆಗಳಿಗೆ ಹಾಲು, ಅಕ್ಕಿ, ಹಣ್ಣು, ಹಂಪಲು ಹಾಗೂ ಹಸಿವಿನಿಂದ ನಾಗದೇವತೆಗೆ ನೈವೇದ್ಯ ಸಲ್ಲಿಸಲಾಗುತ್ತದೆ. ಮಹಿಳೆಯರು ವಿಶೇಷವಾಗಿ ಉಪವಾಸದಿಂದ ಈ ಹಬ್ಬವನ್ನು ಆಚರಿಸುತ್ತಾರೆ. ಹಲವು ಕಡೆ ನಾಗದೇವರ ಪುಟ್ಟ ಮೂರ್ತಿಗಳನ್ನು ಹತ್ತಿರ ದೇವಸ್ಥಾನಗಳಲ್ಲಿ ಪೂಜಿಸಿ ಮನೆಗೆ ತಂದು ನೆಲೆಗೊಳಿಸಿಕೊಳ್ಳಲಾಗುತ್ತದೆ. ಗ್ರಾಮೀಣ ಭಾಗದಲ್ಲಿ ಹಳ್ಳಿ ದೇವರ ಜೊತೆಗೆ ಈ ಹಬ್ಬಕ್ಕೂ ಮಹತ್ವವಿದೆ. ನಾಗರ ಪಂಚಮಿಯ ವೈಜ್ಞಾನಿಕ ಅಂಶ. ಜುಲೈ ಆಗಸ್ಟ್ ಸಮಯದಲ್ಲಿ ಸರ್ಪಗಳು ತಮ್ಮ ಬಿಲಗಳಿಂದ ಹೊರಬರುತ್ತವೆ. ಈ ಸಮಯದಲ್ಲಿ ಅವುಗಳಿಗೆ ಹಾನಿಯಾಗದಂತೆ ಮಾನವರು ಜಾಗರೂಕರಾಗಬೇಕೆಂಬ ಸಂದೇಶವು ನಾಗರ ಪಂಚಮಿಯ ಆಚರಣೆಯಲ್ಲಿ ಅಡಕವಾಗಿದೆ. ಸರ್ಪಗಳ ಸಂರಕ್ಷಣೆಯು ಪರಿಸರ ಸಮತೋಲನಕ್ಕಾಗಿ ಅತ್ಯಗತ್ಯವಾಗಿರುವುದರಿಂದ ಈ ಹಬ್ಬಕ್ಕೆ ಒಂದು ಪರಿಸರ ಮುಖವಾದ ದೃಷ್ಟಿಕೋನವೂ ಇದೆ.
ನಿಷ್ಕರ್ಷೆ: ನಾಗರ ಪಂಚಮಿ ಭಾರತೀಯ ಸಂಸ್ಕೃತಿಯ ಒಂದು ಹೃದಯಸ್ಪರ್ಶಿ ಆಚರಣೆ. ಇದು ಕೇವಲ ಧಾರ್ಮಿಕ ಆಚರಣೆ ಮಾತ್ರವಲ್ಲ, ಪ್ರಕೃತಿಯ ಜೊತೆ ಮಾನವನು ಏಕತೆಯಿಂದ ಜೀವಿಸುವ, ಸಾಮರಸ್ಯದಿಂದ ಬದುಕಬೇಕು ಎಂದು ತಿಳಿಸುತ್ತದೆ. ಪುರಾಣ, ಪರಂಪರೆ, ಪರಿಸರ ಮತ್ತು ಭಕ್ತಿ ಇವು ಎಲ್ಲವೂ ಈ ಹಬ್ಬದಲ್ಲಿ ಒಂದೆಡೆ ಸೇರುತ್ತವೆ. ಸರ್ವರಿಗೂ ನಾಗರ ಪಂಚಮಿಯ ಶುಭಾಶಯಗಳು. ಧನ್ಯವಾದಗಳು.